ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ಪರಿಶುದ್ಧರಾಗಿ ಜೀವಿಸಬೇಕು ಅಂತ ಕ್ರಿಸ್ತನು ಹೇಳ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಒಡೆಯನಾಗಿ ನಮ್ಮೆಲ್ಲರನ್ನ ಪ್ರೀತಿಸುತ್ತಾ ಇದ್ದಾನೆ. ನಮಗೆ ಕೃಪೆ ಬೇಕು ಅಂತ ಯೇಸು ಕ್ರಿಸ್ತನಿಗೆ ಗೊತ್ತು. ನಮ್ಮ ಹೃದಯದಲ್ಲಿ ಪಾಪವಿದ್ರೆ ಕೃಪೆ ಎಲ್ಲಿಂದ ಬರುತ್ತೆ? ನಮ್ಮ ಹೃದಯದಲ್ಲಿ ಪಾಪ ತೆಗಿಬೇಕು ಅಂತ, ಆಲೋಚನೆಗಳು ತೆಗಿಬೇಕಂತ, ಕೆಟ್ಟ ಸಹವಾಸವನ್ನು ತಪ್ಪಿಸ್ಬೇಕಂತ ಯೇಸು ಕ್ರಿಸ್ತನು ಎಷ್ಟೋ ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ನಮ್ಮನ್ನ ಪ್ರೀತಿಸಿ ದೇವರ ಬಲಗಡೆಯಲ್ಲಿ ಕೂತಿದ್ದಾನೆ. ನೋಡ್ರಿ, ಯೆಶಾಯ ಗ್ರಂಥದಲ್ಲಿ 60ನೇ ಅಧ್ಯಾಯ 2ನೇ ವಚನ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗವನ್ನು ಮುಚ್ಚಿದೆ, ನಿನ್ನ ಮೇಲೆ ಯೆಹೋವನು ಉದಯಿಸುತ್ತಿದ್ದಾನೆ. ದೇವರ ಪ್ರೀತಿ ನಮ್ಮ ಮೇಲೆ ಒಂದು ನದಿಯಾಗಿ ಹೊರಡುತ್ತೆ. ಯಾಕೆಂದ್ರೆ ಈತನನ್ನು ಪ್ರೀತಿಸಬೇಕು, ತಾಳ್ಮೆ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ಓರ್ಮೆ ಬೇಕು ಅಂತ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಆದರೆ ನಾವು ಪಾಪದ ಸುತ್ಕೊಂತ ಸುತ್ಕೊಂತ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಪಾಪ ನಮ್ಮನ್ನು ಸುತ್ತ ಹಾಕುತ್ತಾ ಇದೆ. ಯೇಸು ಕ್ರಿಸ್ತನ ರಕ್ತವು ಪ್ರತಿ ಪಾಪವನ್ನು ನಮ್ಮನ್ನು ತೊಳೆದು ಶುದ್ಧಿ ಮಾಡುತ್ತೆ. ನಿಮ್ಮ ಹೃದಯವನ್ನು ಶುದ್ಧಿ ಮಾಡಬೇಕಂದ್ರೆ ಯೇಸುವಿನ ರಕ್ತ ನಿಮ್ಮ ಹೃದಯವನ್ನು ಶುದ್ಧಿ ಮಾಡುತ್ತೆ. ಕಾರ್ಗತ್ತಲ ನಿಮ್ಮನ್ನು ಮುಚ್ಚುತ್ತಾ ಇದೆ. ಕತ್ತಲ ಅಂದ್ರೆ, ಕಾರ್ಗತ್ತಲ ಅಂದ್ರೆ, ಜನಾಂಗಗಳನ್ನು ಮುಚ್ಚೋದು ಅಂದ್ರೆ ಏನು? ಪಾಪದ ಸ್ವಭಾವ. ಈ ಪಾಪದ ಸ್ವಭಾವ ನಿಮ್ಮನ್ನು ಹಿಡಿದು ಬಿಡುತ್ತೆ. ಈ ಪಾಪದ ಸ್ವಭಾವ ತೋಳದ ಸ್ವಭಾವ. ತೋಳದ ಸ್ವಭಾವದಲ್ಲಿದ್ದರೆ ನಿಮಗೆ ಕ್ರೂರತ್ವ, ದ್ವೇಷ, ಕೋಪ ನಿಮ್ಮನ್ನು ಮುಂದಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ಅನ್ಯ ಜನಾಂಗಗಳನ್ನು ಪ್ರೀತಿಸ್ತಾ ಇದ್ದಾರೆ, ಎಲ್ಲ ಜನಾಂಗಗಳನ್ನು ಪ್ರೀತಿಸ್ತಾ ಇದ್ದಾರೆ. ಆದರೆ ನಿಮಗೆ ಶಾಂತಿ ಬೇಕು, ಶಾಂತಿಯಿಂದ ನಿಮ್ಮನ್ನು ನೋಡಬೇಕು. ಕುರಿ ಮರಿಯ ಸ್ವಭಾವ ನಿಮಗೆ ಬೇಕು, ದೀನತ್ವ ನಿಮಗೆ ಬೇಕು. ಕುರಿಮರಿಯ ಸ್ವಭಾವ ದೀನತ್ವ, ದೀನದ ಸ್ವಭಾವ, ದೀನತ್ವದ ಸ್ವಭಾವ. ಅದಕ್ಕೆ ಹೇಳ್ತಾ ಇದ್ದಾನೆ, ಏಳು ಪ್ರಕಾಶಿಸು. ನೀನು ಉದ್ಧಾರ ಆಗ್ಬೇಕಾ? ಏಳು ಪ್ರಕಾಶಿಸು. ನೀನು ಪಾಪದಿಂದ ನೀನು ಪಶ್ಚಾತ್ತಾಪಡು, ಕಣ್ಣೀರು ಸುರಿಸು. ಯೇಸುವೇ, ನಾನು ಪಾಪಿ, ಇನ್ನು ನಾವು ಯಾವ ಪಾಪಗಳನ್ನು ಮಾಡೋಕ್ಕಾಗಲ್ಲ, ನನಗೆ ರಕ್ಷಣೆ ಬೇಕು, ನೀನು ನೀಡಿದ್ರೇನೆ ರಕ್ಷಣೆ ಅಂತೆ. ಕ್ರೈಸ್ತವ ಸಹೋದರರು ಹೇಳಿದ್ದಾರೆ, ನಿನ್ನತ್ರ ಮಾತ್ರ ಶಾಂತಿ ದೊರಕುತ್ತೆ ಅಂತೆ, ನಿನ್ನತ್ರ ಮಾತ್ರ ಆ ಶಾಂತಿ ನಮ್ಮನ್ನು, ನಮ್ಮ ಹೃದಯವನ್ನು ಆನಂದಪಡಿಸುತ್ತೆ ಅಂತೆ ಅಂತ ದೇವರು ನಿಮ್ಮನ್ನು ಕರೀತಾ ಇದ್ದಾನೆ. ಏಳು ಪ್ರಕಾಶಿಸು, ಏಳು, ನೀನು ಎದ್ರೆ ಪ್ರಕಾಶಿಸ್ತೀಯ. ನೋಡ್ರಿ, ಯೋಹಾನು ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನ ಏನ್ ಹೇಳ್ತಂದ್ರೆ, ಶಾಂತಿಯನ್ನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ, ನನ್ನ ಶಾಂತಿ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ದೇವರ ಶಾಂತಿಯನ್ನು ಕೊಟ್ಟಿದ್ದಾರೆ. ನೀನು ಪಾಪಕ್ಕೆ ದಾಸನಾಗ್ತೀಯ, ನೀತಿಗೆ ದಾಸನಾಗ್ತೀಯ. ನೀತಿಗೆ ದಾಸನಾದರೆ ನಿಮ್ಮ ಅವಯವಗಳನ್ನು ಕ್ರಿಸ್ತನಿಗೆ ಒಪ್ಪಿಸಿಕೊಳ್ಳಿರಿ. ಕ್ರಿಸ್ತನಿಗೆ ನೀವು ಒಪ್ಪಿಸಿಕೊಂಡಾಗ, ನಿಮ್ಮ ಅವಯವಗಳನ್ನು ಒಪ್ಪಿಸಿಕೊಂಡಾಗ ಕ್ರಿಸ್ತನಿಗೆ ದಾಸನಾಗ್ತೀಯ. ನೋಡಿ, ಯೆಶಾಯ ಗ್ರಂಥ 57ನೇ ಅಧ್ಯಾಯ 21ರ ವಚನದಲ್ಲಿ ದುಷ್ಟರಿಗೆ ಸಮಾಧಾನವಿಲ್ಲ ಅಂತಂದು ದೇವರು ನನಗೆ ಹೇಳ್ತಾ ಇದ್ದಾರೆ. ದೇವರ ನುಡಿ ಇದು. ದುಷ್ಟರಿಗೆ ಸಮಾಧಾನವಿಲ್ಲ, ಇಲ್ಲವೇ ಇಲ್ಲ. ನೀನು ಬಿಸ್ನೆಸ್ನಲ್ಲಿ ನೋಡ್ಕೋಬಹುದು, ವ್ಯಾಪಾರದಲ್ಲಿ ನೋಡ್ಕೋಬೇಕು, ವ್ಯವಸಾಯದಲ್ಲಿ ನೋಡ್ಬೋದು, ದುಷ್ಟರಿಗೆ ಸಮಾಧಾನವಿಲ್ಲ ಅಂತಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಕ್ರಿಸ್ತನು ಕೊಡುವ ರಕ್ಷಣೆ ನಿಮಗೆ ನೆಮ್ಮದಿ ಸಿಗುತ್ತೆ, ತಾಳ್ಮೆ, ಶಾಂತಿ ಎಲ್ಲ ಬೇಕಂದ್ರೆ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ನೀನು ಒಪ್ಪಿಸ್ಕೊಳ್ಬೇಕು, ನೀನು ಅಂಗೀಕರಿಸಬೇಕು. ಯೇಸು ಕ್ರಿಸ್ತನು ನಾನು ಸಹವಾಸ ಮಾಡ್ತೀನಿ, ಯೇಸು ಕ್ರಿಸ್ತನನ್ನ ರುಚಿ ನೋಡ್ತೀನಿ, ಯೇಸು ಕ್ರಿಸ್ತ ನನಗೆ ಬೇಕು, ಯೇಸು ಕ್ರಿಸ್ತ ಕೊಡುವ ಶಾಂತಿ ನನಗೆ ಬೇಕು, ಯೇಸು ಕ್ರಿಸ್ತ ಕೊಡುವ ತಾಳ್ಮೆ ನನಗೆ ಬೇಕು, ಯೇಸು ಕ್ರಿಸ್ತ ಕೊಡುವ ನೆಮ್ಮದಿ ನಮಗೆ ಬೇಕು ಅಂತಂದು ಇಂದಿನ ದಿವಸ ನೀನು ಕಪಟ ಭಕ್ತಿಯಿಂದ ಜೀವಿಸ್ತಾ ಇದ್ದೀಯಾ, ಯಥಾರ್ಥ ಭಕ್ತಿಯಿಂದ ನೀನು ಜೀವಿಸ್ತಾ ಇದ್ದೀಯಾ? ಎರಡು ಲಕ್ಷಣಗಳು. ತೋಳದ ಮನಸ್ಸು ನಿನಗಿದೆಯಾ? ಕುರಿ ಮರಿಯ ಸ್ವಭಾವ ನಿನಗೆ ಇದೆಯಾ? ಕುರಿ ಮರಿಯ ಸ್ವಭಾವ ಇದ್ರೆ ನಿನಗೂ ಶಾಂತನೇ ಆಗ್ತೀಯ, ನೀನು ನೆಮ್ಮದಿ ಬರುತ್ತೆ, ನಿನಗೆ ಸಾತ್ವಿಕ ಹೃದಯವುಳ್ಳನಾಗಿರ್ತೀಯ. ಆದ್ರೆ ನೋಡ್ರಿ, ಪ್ರಕಟಣೆ ಗ್ರಂಥದಲ್ಲಿ ನಾನು ಬೇಗನೆ ಬಂದು ನನ್ನ ಬಾಯಿಂದ ಕತ್ತಿ, 2ನೇ ಅಧ್ಯಾಯ 16ನೇ ವಚನ, ನನ್ನ ಬಾಯಿಂದ ಕತ್ತಿ ಮೇಲೆ ಯುದ್ಧ ಮಾಡುವನು.
ನನ್ನ ಬಾಯಲ್ಲಿ ಕತ್ತಿ ಇದೆ. ಏನು? ವಾಕ್ಯವು. ಆ ವಾಕ್ಯವು ನಿನ್ನ ಬಂದಿದ ತಕ್ಷಣ ಆ ಕತ್ತಿಯಿಂದ ಯುದ್ಧ ಮಾಡ್ತೀನಿ. ನನ್ನಿಂದ ಯುದ್ಧ ಮಾಡೋಕ್ಕಾಗ್ತಿದ್ದ ನಿನಗೆ? ನಿನಗೆ ಗೆಲ್ತೀಯಾ? ಸೋಲೋ ಬಿಡ್ತೀಯಾ? ನೀತಿಗೆ ದಾಸರಾದರೆ ದೇವರ ಪ್ರೀತಿಸ್ತಾ ಇದ್ದಾರೆ, ದೇವರ ಪ್ರೀತಿ ಕೊಡ್ತಾ ಇದ್ದಾರೆ ನಿಮಗೆ. ಸಭೆಗಳಿಗೆ ದೇವರ ಆತ್ಮನು ಹೇಳುವ ಮಾತು ಕಿವಿಯುಳ್ಳವನು ಕೇಳಲಿ. ಸಭೆಗಳಿಗೆ ದೇವರ ಆತ್ಮನು ಕೊಡುವ ಮಾತು ಕಿವಿ ಇರುವವನು ಕೇಳಲಿ. ನಿಮ್ಮ ಪ್ರಾರ್ಥನಾ ಜೀವಿತೆಯನ್ನು ಆಸಕ್ತಿಯಿಂದ ಎಡಬಿಡದೆ ನೀವು ಆಸಕ್ತಿಯಿಂದ ಪ್ರಾರ್ಥನಾ ಜೀವಿತ ಚುರುಕಾಗಿ ಮಾಡಿಕೊಳ್ಳಿ. ನಿಮ್ಮ ಮನಸ್ಸನ್ನು ಗುರಿಯನ್ನು ಇಡಿರಿ. ನಿಮ್ಮ ಹೃದಯವನ್ನು ಶುದ್ಧಿ ಮಾಡಿಕೊಳ್ಳ್ರಿ. ಯೇಸು ರಕ್ತವು ಸಕಲ ಪಾಪಗಳಿಂದ ನಿಮ್ಮನ್ನು ಶುದ್ಧಿ ಮಾಡುತ್ತೆ. ಯೇಸುವಿನ ರಕ್ತವು ಸಕಲ ಪಾಪಗಳಿಂದ ನಿಮ್ಮನ್ನು ಶುದ್ಧಿ ಮಾಡಿ ನಿಮ್ಮನ್ನ ಪಶ್ಚಾತ್ತಾಪಕ್ಕೆ ನಡೆಸುತ್ತೆ. ನೀವು ಪಶ್ಚಾತ್ತಾಪಟ್ಟರೆ ಶಾಂತಿಯನ್ನು ಹೊಂತೀರ, ದೇವರ ಸಮಾಧಾನವನ್ನು ಹೊಂತೀರ, ಕುರಿಮರಿಯ ಸ್ವಭಾವವನ್ನು ಹೊಂತೀರ, ತಾಳ್ಮೆಯಿಂದ ಜೀವಿಸ್ತೀರ. ತೋಳದ ಸ್ವಭಾವ, ಕ್ರೂರತ್ವದ ಸ್ವಭಾವ ನಿಮ್ಮ ನರಕಕ್ಕೆ ಕರ್ಕೊಂಡು ಹೋಗ್ತಕ್ಕೆ, ಕಳ್ಳ ಕದ್ದುವುದಕ್ಕೆ, ಕಚ್ಚುವುದಕ್ಕೆ, ಕೊಯ್ಯುವುದಕ್ಕೆ ಬರ್ತಾ ಇದ್ದಾನೆ. ಪ್ರಾರ್ಥನೆ ಮಾಡ್ರಿ, ನಿಮಗೆ ಶಾಂತಿ ದೊರೆಯುತ್ತೆ. ಶಾಂತಿಯಿಂದ ನೀವು ಯೇಸು ಕ್ರಿಸ್ತನನ್ನ ಸೇರ್ಕೊಳ್ಬೋದು. ಪಶ್ಚಾತ್ತಾಪದಿಂದ ನಿಮ್ಮ ಪಾಪಗಳನ್ನು ಬಯಸ್ಕೋಬೋದು. ಗುರಿಯಿಂದ ಜೀವಿಸ್ರಿ. ನೀವು ಗುರಿಯಿಂದ ಜೀವಿಸಿದರೆ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ಯೇಸು ಕ್ರಿಸ್ತನನ್ನು ಆರಾಧಿಸಿದರೆ ನಿನ್ನವರೆಗೆ ನಿನ್ನ ನೆರೆಯವರನ್ನು ಆರಾಧಿಸ್ತೀರಾ. ನೋಡ್ರಿ, ಕಪಟ ಭಕ್ತಿ ಇದೆನಾ, ಯಥಾರ್ಥ ಭಕ್ತಿ ಇದೆನಾ? ಈ ಎರಡು ಲಕ್ಷಣಗಳು ಈಗ ತಿಳಿಸ್ತಾ ಇದ್ದೇವೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ನಮಗೆ ತೋಳದ ಸ್ವಭಾವ ಬೇಡಪ್ಪ, ಕುರಿಮರಿಯ ಸ್ವಭಾವ ಬೇಕು, ಕೃಪೆ ಬೇಕಪ್ಪ. ಅಪ್ಪ, ನಿನಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.